See, अभी जो किसान के लिए 6000 साल में दे रहा है सेंट्रल गवर्नमेंट, वो किस मंथ में आता है, किस डेट में आता है करके, I mean paper में भी पब्लिसिटी देता है, व्हाट्सएप पब्लिसिटी से भी आता है। लेकिन जो हमारा 2000 हम लोग गृहलक्ष्मी दे रहा है, because I am a president here, I have to answer for all the beneficiaries. Yes, वो लोग हम लोग को नहीं पता चलता है कब आता है कब नहीं आता है। See, once it is all happen after, sir, even we cannot answer to the beneficiaries who are getting that. So my request is, please, we can get that message when they are going to do the DBT for the beneficiaries, so that we can easily convince the beneficiaries. So whenever the people has questions for all my team and myself or officers, they can easily answer. At the same time, we can give publicity also regarding that. So that is a major concern related to the. Thank you, sir. ಅದೆಲ್ಲ ಏನು ಪ್ರಾಬ್ಲಮ್.
साहब, हम यूथ कांग्रेस के लोग हम एनरोलमेंट करें सर इधर ग्रेजुएट कॉन्स्टिट्यूएंसी का। ಕಾರ್ಯದರ್ಶಿಗಳಾದಂತಹ ಅಭಿಷೇಕ್ ಸಾಹೇಬರು ಬಂದಿದ್ದಕ್ಕೆ ಅವ್ರಿಗೆ ತುಂಬು ಹೃದಯದ ಕಾಂಗ್ರೆಸ್ ಪಕ್ಷದಿಂದ ಧನ್ಯವಾದ ತಿಳಿಸ್ತಾ ಇದ್ದೀವಿ. ಅದೇ ರೀತಿ ಕೆಪಿಸಿಸಿಯ ಉಪಾಧ್ಯಕ್ಷರಾದಂತಹ ನಾರಾಯಣ ಸೋಮಣ್ಣ ಅವರು ಕೂಡ ಈ ಕಾರ್ಯಕ್ರಮದ ಪರವಾಗಿ ನಮ್ಮೆಲ್ಲರ ಪರವಾಗಿ ಧನ್ಯವಾದ ತಿಳಿಸ್ತಾ ಇದ್ದೀವಿ. ಅದೇ ರೀತಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಲಕ್ಷ್ಮೀನಾರಾಯಣ ಅವರು ಕೂಡ ಕಾರ್ಯಕ್ರಮದ ಪರವಾಗಿ ನಮ್ಮೆಲ್ಲರ ಪರವಾಗಿ ಸ್ವಾಗತ ಧನ್ಯವಾದ ತಿಳಿಸ್ತಾ ಇದ್ದೀವಿ. ಅದೇ ರೀತಿ ನಮ್ಮೆಲ್ಲರ ಉಸ್ತುವಾರಿಗಳು ಪ್ರತಿಯೊಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ನಮ್ಮೆಲ್ಲ ಕಾರ್ಯಕ್ರಮ ಯಶಸ್ಸು ಮಾಡಿಕೊಡ್ತಾ ಇದ್ದಾರೆ ವೆಂಕಟೇಶನ್ ಅವರು, ಅವ್ರಿಗೂ ಕೂಡ ಧನ್ಯವಾದ ತಿಳಿಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾದಂತಹ ಗೌತಮಣ್ಣ ಅವರು, ಅವ್ರಿಗೂ ಕೂಡ ನಾವು ಧನ್ಯವಾದ ತಿಳಿಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಅಮ್ಮಣ್ಣ ಅವರು ಮತ್ತೆ ಕೆಪಿಸಿಸಿ ಸದಸ್ಯರು, ಎಲ್ಲ ಚುನಾಯಿತ ಪ್ರತಿನಿಧಿಗಳು ಮತ್ತೆ ಎಲ್ಲ ಮುಂಚೂಣಿ ಘಟಕಗಳ ಅಧ್ಯಕ್ಷರುಗಳು, ನಮ್ಮ ಪಕ್ಷದ ಅಭ್ಯರ್ಥಿಯಾದಂತಹ ಆದಿನಾರಾಯಣ ಅವರು ಪ್ರತಿಯೊಂದು ಕಾರ್ಯಕ್ರಮ ಇಲ್ಲಿ ಅವ್ರು ಗೆದ್ದಾಗಿಂದ साहब आप टिकट दिलाए हमको, जब से अब तक हर काम वही कार्यकर्ता जैसे काम करके इधर पार्टी बिल्ड कर रहे हैं साहब, आदिनारायण साहब। हाँ साहब, आपने बनाया साहब मैंगो बोर्ड। हाँ साहब, thank you sir, thank you very much sir. ಇದೇ ತರ ನಮ್ಮ ಪಕ್ಷದ ಎಲ್ಲ ಮುಂಚೂಣಿ ಘಟಕದ ಅಧ್ಯಕ್ಷರುಗಳು, ಕಾರ್ಯಕರ್ತರು, ಎಲ್ಲ ನಮ್ಮ ಎಲ್ಲ ಪಕ್ಷದ ಮುಖಂಡರುಗಳು, ಎಲ್ಲ ಚುನಾಯಿತ ಪ್ರತಿನಿಧಿಗಳು.
ಸರ್ ನಮಸ್ಕಾರ.
ఉండే విషయం ఏ నివంత చేసిన వాడు అయి ఉంటాడు. వాడు గ్రాడ్యుయేట్ అయ్యిండాల. డిగ్రీ కంప్లీట్ అయ్యిండాల. ఏ అది అందరూ మాట్లాడు.
నారాయణ స్వామి.
ఆవుంటా మాట్లాడక వస్తే డిస్ట్రిక్ట్ రెడీ పాయింట్ అన్నా నేను అట్లా ఉన్నా నాన్న ఎవరు నీనే ఉంటా.
ನಾವು
ತೆಗಿ ತೆಗಿ, ಬೇಗ ತೆಗಿ.
ಏ ಅನುಪಿಲೇಂಡ
ಆರು ಕಾಪಿ ಅಲ್ಲ ಅದು? ಏ, ಆರು ಕಾಪಿ.
ಫೋಟೋ ಹೊಡ್ಕೊಬಿಡೋಣ.
ಒಳ್ಳೆಯವರು ಸರ್ ನಮ್ಮ ಬಾಬು. ಬನ್ನಿ.
ಇದು ಈ ಕಾರ್ಡ್ ಏನ?
ಮುಳಬಾಗಿಲು ನಗರ ಬ್ಲಾಕ್ಗೆ ಬೀದಿ ಬದಿ ವ್ಯಾಪಾರಿಗಳ ಒಂದು ಸೆಲ್ ಇದೆ ನಮ್ಮಲ್ಲಿ.
ಅಣ್ಣ.
ಸೊ ಅದಕ್ಕೆ ಅಧ್ಯಕ್ಷ ಮಾಡಿರ್ತಕ್ಕಂಥದ್ದು.
ಅಣ್ಣ, ಅಣ್ಣ ಬಂದಿದೆ ಅಣ್ಣ. ಹೆಸರು ಕಾರ್ಡ್ ಹೆಸರು
ಹಾಕು.
ಫೈಜಲ್.
ಅದೇ ಹೇಳ್ದೆ, ಆದರ್ಶ ತಗೊಳ್ಳೋದಲ್ಲಪ್ಪ, ಕೆಲಸ ಮಾಡ್ಬೇಕು ಅಂತ ಹೇಳಿ ಅಂತ.
ಹಲೋ ಫೈಜಲ್.
ಮಾಡ್ತಿದ್ರು. ನೀವು ಒಂದು ಚಿಕ್ಕ ಹಸು ಮರಿ ನಮ್ಗೆ ಕೊಟ್ಟಿದ್ದೀರ, ಅದನ್ನ ಹೆಂಗೆ ಉಳಿಸ್ಬೇಕು, ಹೆಂಗೆ ಬೆಳೆಸ್ಬೇಕು.
ಈಗ ಒಂದ್ ನಿಮಿಷ ಇರು.
ಗೋಪಣ್ಣ.
ನಿಮ್ ತಾಲ ಇರಿಲ್ಲ, ಒಂದ್ ನಿಮಿಷ ಇರಪ್ಪ. ನಿಮ್ ಬ್ಲಾಕಲ್ಲಿ ಎಷ್ಟು ಸಾವಿರ ಜನ ಇರ್ಬೋದು? ಬೀದಿ ವ್ಯಾಪಾರಿಗಳು 1,000 ಜನ ಇರ್ಬೋದಾ?
3,000 ಜನ ಇದ್ದಾರೆ ಅಣ್ಣ.
3,000 ಜನ ನೀನು ಒಬ್ಬನಿಗೆ ಅವಕಾಶ ಸಿಕ್ಕಿದೆ ಅಂದ್ರೆ ಅದನ್ನ ಸಣ್ಣ ಪೋಸ್ಟ್ ಅಂತ ಹೇಳ್ಬೇಡ ನೀನು, ದೊಡ್ಡ ಪೋಸ್ಟ್ ಕಾಂಗ್ರೆಸ್ ಅಲ್ಲಿ. ಹೋಗ್ತೇನೆ ನಾನು ಬೆಳಿಗ್ಗೆ.